ಯಾಕೆ ಸೈತೆ? ಯಾಕಂಗೆ ದೂರ ಹೋಗ್ತೆ?
ಪಪ್ಪಿದೆ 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 ಬಾರೋ ಬಾ. ಪಪ್ಪಿದೆ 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 ಬಾರೋ ಬಾ. ನಾ ಪ್ರೇಮವೇ ವೀಣ, ನಾ ಪ್ರೇಮವೇ ವೀಣ, ನಾ ಪ್ರೇಮವೇ ವೀಣ. ಆ ದೇವ್ರು ಏನಂತ ವಿಧಿ ಹಾಕಿದ್ನ ಈ ಕುರುಡ್ಕ ನನ್ನ ಗಂಡನಂತ ಕುರುಡನ್ನ.
ನಾನು ಮೊದ್ಲಿಂದೇ ಕುಡ್ಕಲ್ಲ.
ಕುರುಡ ಅಂದೆ.
ಕೂಡ ಅಂದೆ, ಸರಿ ಹೇಳು.
ಮತ್ ಕುರುಡನೇ ಹೇಳಿದ್ದು, ಕಿವಿ ಕೇಳಿಸ್ತಿಲ್ಲ.
ಹಾ, ಹಂಗಾದ್ರೂ ನಾ ಮೊದ್ಲಿಂದನೂ ಕೂಡ ಅಲ್ಲ, ನಿಂಗೆ ಯಾವ ಮೋದಿ ಆದ ನೋಡು ಆವಾಗಿಂದ ಕೂಡ. ಮಾ
ಅದ್ಯಾಕಪ್ಪ ನನ್ನ ಮದುವೆ ಆದ್ಮೇಲೆ ನೀನ್ ಕುರುಡಾದೆ?
ಕೈ ಬಿಡೆ, ನಾ ಎಲ್ಲೋಗುದಿಲ್ಲ. ಬಾ, ಈ ಹಿಡ್ ಈ ಹೆಂಗಸ್ರು ಹೆಂಗೆ ಮರ್ಯ, ಕೈ ಬಿಡುವುದೇ ಇಲ್ಲ.
ಮತ್ತೆಲ್ಲಾರು ಹೋದ್ಗಿದಿ ಅಂತ
ಕಣ್ಣೇ ಕಾಣುದಿಲ್ಲ, ನಾ ಎಲ್ಲ ಹೋಗ ಹೊಣದಲ್ಲಿ ಬಿಸಾಯುವುದೆಯಾ? ಹ್ಞೂ,
ಈಗ ಎದಕ್ ಕರ್ಕೊಂಬಂದೆ ನಾನು ನಿನಗೆ?
ಇದು ಫಸ್ಟ್ ನೈಟ್ ದಿವಸ, ಮದುವೆಯಾದ ಫಸ್ಟ್ ನೈಟ್ ದಿವಸ ನಿಂಗೇನೋ ಕಾಣ್ತೀವಿ, ಹೊಸದು ಕಾಣಿಸ್ತಿ ಅಂತ ಕಣ್ಣು ಕಾಣ್ತಿತ್ತು ನಂಗೆ.
ಹಾ,
ಅವಾಗ ಲೈಟ್ ಆಫ್ ಮಾಡ್ಕೊಂಡು ಲೈಟ್ ಆನ್ ಮಾಡ್ದಟ್ಟೆ ಇದು ಏನು ತೋರಿಸ್ತೇನೋ, ಕಣ್ಣೇ ಹೋಯ್ತು ನಂಗೆ.
ನಾನೇನು ಮಾಡ್ಲಿ? ನಾ ಹೇಳಿದ್ನಿಲ್ಲ ನಿನಗೆ, ನೋಡು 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 ಅಂದ್ರೆ ನೀ ಸುಮ್ಮನಿದ್ದೇನ? ಲೈಟ್ ಆಫ್ ಮಾಡು ಲೈಟ್ ಆಫ್ ಮಾಡು ಅಂದೆ, ಆಫ್ ಮಾಡಿದೆ.
ಅಲ್ಲ, ಕಣ್ಣೇ ಹೋದ ಮನ ಏನು ನೋಡ್ಲಿ, ನೀ ಏನು ತೋರಿಸ್ದ್ಯೋ, ನಾ ಏನು ನೋಡಿದ್ನೋ ದೇವರಿಗೆ ಗೊತ್ತದ.
ಅದು ನಿನ್ನ ಕರ್ಮ, ಅದಕ್ಕೆ ನಾನೇನು ಮಾಡ್ಲಿ?
ಆದ್ರೆ ನಂಗೊಂದು ಖುಷಿ ಏನು ಹೇಳು, ನಿಂಗೆ ಮತ್ತೆ ಯಾರು ನೋಡುದಿಲ್ಲ, ಯಾಕೆ ಅವ್ರ ಕಣ್ಣು ಹೋತಿದ್ದನ್ನ ಅರ್ಥ.
ಏನು ಅದು ನೀ ತಿಕ್ಕೊಳ್ಳೋದು ತಪ್ಪು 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 ಅಂದೆ.
ಹ್ಞೂ,
ಬಾ, ಈಗ ಎದಕ್ಕೆ ಬಂದಿದ್ದೀವಿ ನಾವು?
ನಾವು ಫೋಟೋಕ್ಕೆ ಬಂದೀವೋ,
ಹಾ, ಬೇಗ ಬೇಗ ಹೋಗಿ ಓಟ್ ಹಾಕ್ ಬರ್ವಾ.
ಎಲ್ಲ ಕತ್ಲು ಕತ್ಲಲ್ಲ
ಮತ್ ನಿನಗೇನು ಬೆಳಕು ಕಾಣಿಸುತ್ತ?
ಮತ್ತೆ
ಅಲ್ಲಿ ಮುಂದೆ ಡಬ್ಬಿ ಐತೆ, ಅಲ್ಲಿ ಹೋಗಿ ಹಾಕಕ್ ಬರ್ತಿಲ್ಲ.
ಅಲ್ಲ.
ಅಲ್ಲಿ ಎಲ್ಲೋ
ಹಾ,
ಇಲ್ಲಿ
ಇಲ್ಲ ಯಾರಮ್ಮ?
ಅಲ್ಲಿ ಯಾರು ಇಲ್ಲ.
ಹಾ,
ಅಲ್ಲಿ ಸ್ವಲ್ಪ ಮು ಏ ಸ್ವಲ್ಪ ಮುಂದೆ ಹೋಗು,
ಓ ಕುಡಿಬೇಡವೆ.
ತಿರುಗು, ನಡಿ.
ಹಾ,
ಇಲ್ಲ
ನಂದು ಓಟು ಇಲ್ಲೇ
ಮತ್ತೆ ಮನೆಗೆ ಎಷ್ಟು ಚಂದ ಹಾರಾಡ್ಕೊಂತ ಬಂದಿ, ನಾನಾ ಹೋಗಿ ಹಾಕ್ತೀನಿ ನಾನಾ ಹೋಗಿ ಹಾಕ್ತೀನಿ ಅಂತ. ಮೊದ್ಲು ಕಣ್ ಕಾಣಂಗಿಲ್ಲ, ಮತ್ತೆ ಹೋಗಿ ನಾನಾ ಹಾಕ್ತೀನಿ ಅಂತ.
ಎಲ್ಲಿ ಹೋಗುದಿಲ್ಲಲ್ಲ.
ಬಾಯಿ ನಿಂತ್ಕೋ. ಹೌದು, ಓಟ್ ಎದಕ್ಕೆ ಹಾಕ್ತಿ ಹೋಗಿ?
ಹಾ, ಏ ಓಟು ನಮ್ಗೆ ಯಾವ್ದು ಪಕ್ಷ ನಮ್ಗೆ ಗಣ ಮಾಡ್ತೀವಿ ಅದಕ್ಕೆ ಹಾಕೋದು.
ಹ್ಮ್, ಹಂಗೆ ಮಾಡಬೇಡ, ಹೋಗಿ ಹಸ್ತಕ್ಕೆ ಹಾಕು.
ಹಾ, ಹಸ್ತಕ್ಕೆ ಹಸ್ತ ಎಲ್ಲ ಹೆಂಗಸ್ರ ಮನೆ ಬಿದ್ದೋಗಿದ್ದು. ಎರಡು ಸಾವಿರ ರೂಪಾಯಿ ಹೆಂಗಸ್ರಿಗೆ, ಕೂಪನ್ ದುಡ್ಡು ಅದು ಹೆಂಗಸ್ರಿಗೆ ಈಗ ಬಂದ್ ಮಾಡಾಕಿರೋ. ಹ್ಞೂ,
ಬೇಡ, ನಾ ಹೇಳೋ ಮಾತು ಕೇಳ್ತಿಲ್ಲ, ಹೋಗಿ ನೀ ಹಸ್ತಕ್ಕೆ ಹಾಕು.
ಏ ನೋ ಯಾರು, ನಾವು ಬಿ ಜೆ ಪಿ ಆಗ್ತೀವಿ.
ಹ್ಮ್, ನಾ ಹೇಳೋದು ಕೇಳು, ನೀ ಹೋಗಿ ಕಾಂಗ್ರೆಸ್ಗೆ ಹಾಕು, ನಾ ಹೋಗಿ ಜೆ ಡಿ ಎಸ್ಗೆ ಹಾಕ್ತೀನಿ.
ಜೆ ಡಿ ಎಸ್ಗೆ ಯಾಕಾಗ್ತಿ ಸೌದಿಯವರು ಕೈ?
ಏ ಹಂಗಲ್ಲ, ನಿನ್ನಂತ ಕುರುಡಿಗೆ ಏನಾರು ವ್ಯವಸ್ಥೆ ಆಗುತ್ತೇನೋ ಅಂತ.
ಹಾಂ, ಅದ್ರದ್ದು ಅದ್ರದಲ್ಲಿ ಏನು ವ್ಯವಸ್ಥೆ ಇದು?
ಆಪರೇಷನ್ ಮಾಡಕ್ಕ.
ಯಾರು ನಂಗೆ
ಹಾ, ದುಡ್ಡು ಕೊಡ್ತಾರಂತ ಅದಕ್ಕೆ.
ಏನು ಆಪರೇಷನ್ ಮಾಡ್ತಿ?
ಕಣ್ಣು ನಾನು ಯಾಕೆ ಮಾಡ್ಲಿ, ಆಸ್ಪತ್ರೆಯಲ್ಲಿ ಮಾಡ್ತಾರ.
ಹಾಂ, ಯಾಕೆ ಬೇಡ?
ಬೇಡ.
ಮತ್ತೆ ಯಾಕೆ ಮಕ್ಕಳಾಗೋದು? ಯಾಕೆ ಹಂಗೆ ಆಪರೇಷನ್ ಮಾಡ್ತಿ?
ಏ ಕುಳ್ ನನ್ನ ಮಗನೇ, ನಾ ಹೇಳಿದ ಕಣ್ಣಿಗೆ.
ಹಾಂ, ಓ ಕಣ್ಣಿಗೆ ಹೇಳರು ಸಾಯಿ ಮೊದ್ಲೇಯ.
ಓ ಹಾ ಆಪರೇಷನ್ ಆಗೈತೇನ್ರಿ? ನೋಡು, ನನಗೆ ಇತ್ತಿತ್ಲ ಭಾಳ ಬೇಜಾರಾಗೈತಿ. ಮನ್ಯಾಗ ಒಬ್ಬನ ಕೆಲ್ಸದವ್ರು ಬೇಕಾಗೈತಿ, ಮತ್ತೆ ಕೆಲ್ಸದವ್ರನ್ನ ಇಟ್ಕೊಳ್ತಿಲ್ಲ ಹೇಳು.
ಯವ್ವ
ಏ ಅವ ಇದ್ದಲ್ಲ ಮೊದ್ಲಿದ್ದವ,
ಅವ ತಪ್ಪಿಸ್ಕೊಂಡು ಓಡ್ ಹೋದ.
ಯವ್ವ ಎಷ್ಟ್ ಚಂದದಿಯ.
ನಿನ್ನ ಬಾಳಿನ ಅವಂಗೆ, ಅವನಿನ ಬಾಳಿ.
ಹ್ಮ್, ಚಂದ ಇರೋದಕ್ಕ ಕರ್ಸ್ಯಾರಪ್ಪ. ಹಾ
ನೀ ಯಾಕೆ ಸಾಯ್ತಿ ಯಾರ ಮನೆ ಗಡಿಬಿಡಿ? ಅವ್ನು ಅವ್ನು ಬೇಕು ನಿಂಗೆ.
ಬೇಡಪ್ಪ, ನನ್ನ ಪ್ರೀತಿಯ ಪ್ರೀತಿಯ ರಾಜ ನೀನೇ ಅಲ್ವಾ ನನಗ.
ಹಾಂ, ಹೇಗೆ ರಾಜ ಅಂತಿದ್ದ ಬೆಳಗ ಮುಂದೆ ಹುಣಸು ಮಡಿಕೆ ತಳಕ ತಲೆ ಮಣ್ಣು ಹೊಡಿತಿದ್ದ.
ಎತ್ತು ನಿನ್ನ ಗಾಂಡಿ.
ನಾ ಇದು ಸಾಧಾರಣ ಇಲ್ಲ.
ಅಪ್ಪ, ಏನು ವಿಧಿ ಗಂಟು ಬಿತ್ತು ಈ ಬೇವರ್ಸಿ ಅಂತೀನಿ.
ಮತ್ತೆ ದುಡ್ಡು ಬೇಕಾದ್ರೆ ಮಾತ್ರ ರಾಜ ಭೋಜ ಮಾಡ್ತಿದ್ದ.
ಏ
ದುಡ್ಡು ಖಾಲಿ ಆಯ್ತು ಅಂದ್ಕೊಳ್ಳೆ ಬೀಜ ಅಂತಿದ್ದ ನಂಗೆ.
ಆದಷ್ಟು ಬೇಗ ಒಂದು ಹತ್ತು ಸಾವಿರ ರೂಪಾಯಿ ತೆಗಿ ಇಲ್ಲಿ.
ತಗೋಕ್ ಕೂಡ ಏನಿಲ್ಲ.
ಹತ್ತು ಸಾವಿರ ರೂಪಾಯಿ ಕೊಡು, ನಾನು ಇದಕ್ಕೆ ಹೋಗ್ಬರ್ಬೇಕು, ಶಾಪಿಂಗ್ ಹೋಗ್ಬರ್ಬೇಕು.
ಎಲ್ಲಿ ಸೊಡ್ಲಿಗೆ
ಸೊಡ್ಲಿಗೆ ನಾನು ಯಾಕೆ ಹೋಗ್ಲಿ, ನೀನು ಕಳಿಸ್ತೀನಿ ಅಲ್ಲಿಗೆ. ನಂಗೆ ಶಾಪಿಂಗಿಗೆ ಹೋಗ್ಬೇಕು, ತಗೋಬಾ.
ನಾನೇ ಕಳ್ಸು. ನಿಂಗೆ ಮದುವೆ ಆದಾಗ ನಾನು ಸೊಡ್ಲಿನೇ ಸೊಡ್ಲಿ ನೋಡ್ತೀವಿ. ಕರ್ಗತ್ಲು ಉತ್ಪನ್ನಯ.
ನಿನ್ನ ಕಟ್ಕೊಂಡು ನಾನು ಕರ್ಮ ಅನುಭವಿಸ್ತಿದ್ದೀನಿ, ಮತ್ತೆ ಅವನು ಹೇಳ್ತಾನೆ ನಿನ್ನ ಕಟ್ಕೊಂಡು ನಾನು ಕರ್ಮ ಅನುಭವಿಸ್ತಾ ಇದ್ದೀನಿ.
ಆ ನೀ ಹೆಂಗೆ ನಿಂಗೆ ಕಣ್ ಕಾಣೋದಿಲ್ಲ?
ನನಗೆ ಕಣ್ ಕಾಣುತ್ತೆ, ನಿನ್ನಂತ ಕುಳ್ಡನ್ ಮಾಡ್ಕೊಂಡಿನಲ್ಲ ಅದಕ್ಕೆ ನನಗೆ.
ಏ ಕುದುರೆ ಹೇಳ್ಕೋಬೇಡ. ನಮ್ಮಪ್ಪ ನಮ್ಮಪ್ಪಗೂ ಕಣ್ ಕಾಣೋದಿಲ್ಲ, ಆದ್ರೆ ಮೂರು ಜನ ಮಕ್ಕಳು,
ನಿಮ್ಮಪ್ಪಗೆ ಕಣ್ ಕಾಣಲ್ಲ, ಮೂರು ಜನ ಮಕ್ಕಳು.
ಆದ್ರೆ ಮೂರು ಜನ ಮಕ್ಕಳು.
ಹ್ಮ್
ನಂಗೆ ಕಣ್ ಕಾಣೋದಿಲ್ಲ ಅನ್ಕೊಂಡು ನೀ ಎಷ್ಟು ಹೇಳು ಮಾಡಬೇಡ.
ಏ ಮದುವೆಯಾಗಿ ಆರು ವರ್ಷ ಆತು, ಒಂದು ಹುಳನಾರಾಗ್ಯವ ನನಗೆ.
ನಿಂಗೆ ಹುಳ ಬೇಕಾ ಮಕ್ಕಳು ಬೇಕು?
ಆ ಮಕ್ಕಳು ಬೇಕನ್ನೋದಕ್ಕೆ ಹೇಳ್ತಾ ಇರೋದು.
ನಿಂಗೆ ಹುಳ ಆಗುದಿಲ್ಲ, ಆದ್ರೆ ಮಕ್ಕಳಯ್ಯ ಕೈಯಲ್ಲಿ ಆಗುದಿಲ್ಲ.
ನಿನ್ನ ಕೈಯಲ್ಲಿ ಆಗೋದಿಲ್ಲ,
ಅದು ಕೈಯಲ್ಲಿ ಅವ್ರ ಮಕ್ಕಳು ಹತ್ತಿದಂಗ್ರೆ.
ಕೈಯಲ್ಲೂ ಆಗೋದಿಲ್ಲ, ನಿನ್ನ ಬಾಡಿಯಲ್ಲಿ ಆಗೋದಿಲ್ಲ. ಅದಕ್ಕೆ ಆರು ವರ್ಷ.
ಏ ಎಲ್ಲೋದೆ ಇಲ್ಲ ಹಾಳಾಗೋಯ್ತು ನೀನು.
ಓ ದೇವ, ಇಲ್ಲಿ ಬಿದ್ಕೊ. ಏ ಯಾಕೆ ಬಿದ್ದೆ?
ನೀ ಏನ್ ಮಾಡ್ಸತ್ತೆ
ನಾ ಏನ್ ಮಾಡ್ತಾ ಇದ್ದೀನಿ, ಹೇಳ್ತಿದ್ದಂಗೆ ಕರೆಕ್ಟೇ ಹೋಯ್ತದು.
ಹಿಂಗೆ ಮರಿಯ? ರಾತ್ರಿಗೆ ನಂಗೆ ಮನ್ಸಾಕೋದು, ನನ್ನ ಸೈಡಿಗೆ ಹೋಗಿ ದಿಮ್ ಮನ್ಸಾಕೋದು, ಹೋಗುದು ಎಲ್ಲ ಸಾಯ್ತಿದ್ದೀನ. ಹೇಗೋ ನಾ ಪತ್ತಿದೆ ಕುಟ್ ಕುಟ್ಟಿ ಅವಾಜ್ ಆಯ್ತಿದಲ್ಲ,
ಕುರ್ಕುರಿ ಅದಾವೇನ್ರಿ?
ಜನರ ಆವಾಜನೇ ಆಗುದಿಲ್ಲ. ಇದೇನು ಕೆಳಗಾಗಿ ಇದ? ಹಾ, ಕುಟ್ ಕುಟ್ ಅದ್ಯಾ ಚೌಕುಡಿ ನೂರಂತೀಯ ಅದ್ಯಾ? ಅಯ್ಯೋ ಡಬಲ್ is bed. ಆಹಾ, ಏನು ಕೇಳ್ತಿದ್ದ ಮರಿಯ? ಓಯ್ ಎಲ್ಲಿ ಹೋಯ್ತಾ?
ಏನು ತಗದಿ?
ಹಾಳಾಗಿ ಯೋಲಪ್ಪ ಇದು ಹೆಂಗ್ ಮಾಡ್ಕಂಡೆ ಮಾರಿ. ಹಾಳು ಹಾಳು ಬಾವಿಲ್ ಬಿದ್ದೀನಿ ಆ ದಿವಸ.
ಏ ನಾ ಇಲ್ಲೇ ಇದ್ದೀನಿ.
ಓ ಮೊದಲೇ ಮೂರ್ಗೇನಿಲ್ಲ ಮರಿ, ಐಟೇ ಸಣ್ಣ ಇತ್ ಕುಳ್ಳಿ ನಂಗೆ ಕಟಾಕ ನೋಡಿ
ಯಾಕೆ ಮಾಡ್ಕೊಳ್ಳುವಾಗ ಗೊತ್ತಾಗ್ಲಿಲ್ಲ ನಿನಗೆ?
ಮಾಡ್ಕೊಂಬಕ್ರೆ ಅಲ್ಲೇ ಒಂದು ಹೆಣ್ಣು ಸಿಕ್ಕರೆ ಸಾಕಾಯ್ತು ನಂಗೆ, ತಡ್ಕೊಳಕ್ಕಾಗಲ್ದಾಗಿತ್ತು ಅವಾಗ.
ಆ ಮತ್ತ ಆ ಬರಕ್ ಮಾಡ್ಕೊಂಡು ಏನ್ ಸುಮ್ಮನಿರೀಗ.
ಆವಾಗ ತಡ್ಕೊಳಕ್ಕಾಗಲ್ಲ. ಈಗ ಸೆಕೆ ಬೇರೆ, ಒಂದು ಮುದಿ ಆದ್ರೆ ಸಾಕಂಬಂದು ಅದೊಂದು ಖುಷಿ. ಇದು ಹಾಳು ಬಿದ್ದೋದು ಯಾವ ಸಿಕ್ಕರೇನೋ, ಕುಳ್ಳಿ ಆದ್ರೇನೋ ಉದ್ದಾದ್ರೇನೋ. ಹಾ ಹಂಗಂತ ಇಲ್ಲೋದೆ.
ಈಗೇನು ಊಟ ಇಲ್ಲಿದ್ದೀನಿ.
ಹಾಂ ಇವು ಹೇಳ ಜೀವಂತೆ.
ಆ
ಹಾಂ ನಿಂಗೆ ನಾನು ಕೆಲ್ಸದವಂಗೆ ಕರಿತಿ, ಅವ್ನು ಹೇಳಿದೆ ಬಾ ಬರ್ಬೇಕಾಗಿತ್ತಲ್ಲ.
ಹಾಂ ಹಾಂ
ಏ
ಎಲ್ಲದ ನಾವ ಏ ಅಂತೇಳಿ ಇಲ್ಲಿ
ನಂಗೆ ಎಲ್ಲೆಲ್ಲಿ ನೋಡಿದ್ರು ಕತ್ಲೆಯ.
ಇಲ್ಲ ಬೆಳಕು ಕಾಣತ್ತ ನಿನ್ ಕುಳ್ಳನ್ಗೆ ಮತ್ತೆ ಬೆಳಕು ಕಾಣತ್ತ.
ಏ ಬಾರೋ
ಏ ಅಲ್ಲಿಲ್ಲ, ಇದೊಂದು ಕಣ್ಣಿಲೆ ನೋಡೋದು ಬಾಕಿ ಇತ್ತು ನಾನು.
ಇಳಿಯೋದು ಬಿದ್ದೆ, ಬೇಬರ್ ಸಿಗಟ್ಟೆ ಇವ್ ಬಿದ್ದೆ. ಆದ್ರೆ ನಂಗೆ ಉದ್ರ ಏನಾರ ಆತಿತ್ತು,
ಅಲ್ಲ, ಅವನ್ ಅವನ್ ಹಿಡ್ಕೊಳಕ ಒಬ್ಬರು ಬೇಕು, ಮತ್ತೆ ಇವನು ಅವನಿಗೆ ತೆಕ್ಕಿ ಬಡ್ಕೊಂಡು ಬಿದ್ದಾನ ಸಾಕ.
ಏನೋ ತಾಗ್ದಂಗೆ ಆಗಿಲ್ಲ, ಪೂರ ಜಂಗೆ ತಾಗ್ದಂಗೆ ಆಯ್ತಪ್ಪ ನಂಗೆ. ಯಾರ ಬಂದವ?
ಇದಕ್ಕೇನು ಇದು ಹೋಗೈತೆ ಏನು ಕೇಳವಲ್ದು.
ಯಾರ ಬಂದವ?
ಏ ನೀ ಯಾರನ್ನ ಕರ್ಸಿದಿ?
ಈಗ ಆ ಶಕ್ತಿ ನಿನ್ನಲ್ಲಿಲ್ಲ.
ಅವನಿಗೆ ಇಲ್ಲೇ ಇಲ್ಲ ಶಕ್ತಿ, ಮತ್ತಿನ್ನೇನೈತಿ?
ಹಲೋ ಗಾಂಡೀವ.
ಅಪ್ಪ ಅಲ್ಲ, ಕಿವಿ ಕೇಳಲ್ಲ ಅಂತ ಮಾಡ್ಸಿದಿ, ಯಾವಾಗಾರ ಒಂದು ಹೊರಡು ಕೇಳುತ್ತೆ ಬಿಡಿ ಇವನಿಗೆ.
ಯಾರ ಯಾರ ಗಂಡ ಏರ್ದೋಯ್ತಾ? ಯಾರ ಗಂಡ ಏರಿತ?
ಏ
ನಿ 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 ನಿ
ನೀ ಹಾ
ಆತ ಹೋತ ನನ್ನ ಕಿವಿ, ಒಂದು ತಾಸಾದ್ರೆ ಇವ್ರ ಮಾತು ಮುಗಿಯಂಗಿಲ್ಲ ನಿನ್ನ.
ನಿ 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 ನಿಮ್ಮ ಪಾಪಂದು.
ಹಾ ಯಾರ ಪಾಪ?
ಗಾಂಡೀವ,
ನಿ ನಿ
ಎತ್ತು ನಿನ್ನ ಗಾಂಡೀವ,
ನಿ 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 ನಿಮ್ಮಪ್ಪಂದು.
ನಮ್ಮಪ್ಪನ ಗಂಡ ಏರಿತ? ನಮ್ಮಪ್ಪನ ಗಂಡ ಏರಿದ್ರೆ ನೀ ಎಂತ ಹೋಗಿದ್ದೆ ಗಂಡ ನೋಡುಕೆ?
ಏ
ಎತ್ತು ನಿನ್ನ ಗಾಂಡೀವ,
ಮೂರು ಮಕ್ಕಳು ಮೂರು ಮಕ್ಕಳು ಮದುವೆ ಆಗಲ್ಲ.
ನೋಡ, ಇವನ ಏನೋ ಒಂದು ಹೇಳ್ತಾನ, ಅವನ ಒಂದು ಹೇಳಿ ಕೇಳ್ತಾನ.
ನಾ ಏನು ಹೇಳ್ತಿ, ನಾ ಏನು ಹೇಳ್ತೀವಿ, ಏನು ಹೇಳಿ ಸಾಯ್ತಿರಲ್ಲ ಅಂತ ಅರ್ಜಿಕ್ ಸತ್ರ ನಂಗೆ.
ಅವನಿಗೆ ಕಿವಿ ಕೇಳಿಸಲ್ಲ ಅನ್ಸುತ್ತ. ನಾನು ಇಲ್ಲೇ ಇದ್ದೀನಿ, ಅವನಿಗೆ ಕಿವಿ ಕೇಳಲ್ಲ ಅನ್ಸುತ್ತ.
ಹೆಂಡತಿ
ಆ ನನಗೆ ಕೇ ನನಗೆ ಕೇಳಿಸತ್ತೆ, ಅವನಿಗೆ ಕೇಳಂಗಿಲ್ಲ. ಹೇಳ ಕಿವ್ಯಾಗ
ನಮ್ಮನೆ ಕೂಡ ಕೆಲ್ಸಗಳು ನೀನು
ಹೇಳು.
ನಮ್ಮನೆ ಕೂಡ
ಓ ಸತ್ತೇನಾ ಇಬ್ರು ಸಲ.
ಎತ್ತು.
ಎಲ್ಲಿ ಸತ್ಯ ಹಾಳ ಹೋಗ್ಬೇಕ
ಅವನಿಗೆ ಇವನಿಗೆ ಕಿವಿ ಕೇಳಂಗಿಲ್ಲ, ಅವನಿಗೆ ಕಣ ಕಾಣಂಗಿಲ್ಲ.
ನಮ್ಮನೆ ಕೂಡ ಕೆಲ್ಸಗಳು ನೀನು. ನಾನು ಸಾವುಕಾರ, ನಿನ್ ಪೇಮೆಂಟ್ ಕೊಡ್ತೇವೆ, ಹೆದರ್ಬೇಡ.
ಹ್ಮ್ ಪೇಮೆಂಟ್ ಕೊಡ್ತಾನೆ ಇವ, ಹೆದ್ರಕ್ ಹೋಗ್ಬೇಡ್ರಿ. ಕೇಳಿಲ್ಲ ಅವನಿಗೆ ನೀ ಹೇಳಿದ್ದು.
ಅವ್ನ ಕಿವಿಯಲ್ಲಿ ಬಾಬರ್ ತೋರ್ಸ.
ಅವನ್ ಕಿವಿ ಕಿವಿ.
ನಮ್ಮನೆ ಕೆಲ್ಸಕ್ಕೆ ಬಾ ಅಂತ ಹೇಳ್ತಾ ಇದ್ದಾನೆ.
ಹಾ, ಈಗ ಕೇಳುದು ಅವಂಗೆ.
ಇಲ್ಲ
ಹಾ ನಿ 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 ನಿ
ಕೇಳ್ತಾ ನಾ ಹಾ ನಾ ಏ ನನಗಲ್ಲ,
ನಿ ನಿ
ಕುರ್ಕುರಿ
ನಾ ಮನೆ ಕೆಲ್ಸಕ್ಕೆ ಬಾ ಅಂತ ಹೇಳಿದ್ದ.
ನಿ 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 ನಿಮ್ಮ ಮನೇಲಿ K K K K K K K K
ಕೆರೆ ತಗ ಹೊಡಿ ನಂಗೆ, ಹೊಡಿ ಈ ತಗ ಹೊಡಿ.
ಇಲ್ಲ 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 ಇಲ್ಲ.
ನ್ಯಾಲ್ ಬೆಳಗ್ ಹಾ
ಹೊಡೆಯಲ್ಲಂತವ, ಬಿಚ್ಕೊಡು.
ನಿ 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 ನಿ
ಬೆಳಗ ಮೊದ್ಲೇ ನ್ಯಾಲ್ಗೆ ಏನಾರ ಯಾಕ ತಿಕ್ಕೋ ಸಾಯೋ ಮಾರೇಯ. ಛೇ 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 ಅಂತ.
ನಮ್ಮನೆ ಕಣ್ಣಾರ ಕಾಣಿಸ್ತಾವಿಲ್ಲ? ಕಣ್ಣು ಕಾಣಿಸುತ್ತಾ? ಹಾ ಮನೆ ಹಾ ಕೆಲ್ಸಕ್ಕೆ ಬಾ,
ಏ ನಿಲ್ಲೆ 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 ನಿಲ್ಲೆ. ಏ ಸರಿ ಈಚೆ ಬಾ. ಇಲ್ಲಿ ಕೇಳೆ, ನಮ್ಮನೆ ಕೆಲ್ಸಕ್ಕೆ ಬಾ, ಪಗಾರ ನಾ ಕೊಡ್ತೀನಿ.
ಹಾಂ ಹಾಂ ನಿ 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 ನಿಮ್ಮ ಮನೇಲಿ ಏ ಏ ಏ
ಹಾ ತಕ ಹೊಡೆ, ಇಲ್ಲಿ ಹೊಡೆದರೆ ಬಿಡೆ, ಹಾಲು ಬಿಟ್ಟು ಹೋಗ್ಲೆ.
ಅಲ್ಲ
ನೀ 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 ಅಂದ್ಕೊಂಡು ಇಲ್ಲಿ ಅರ್ಧ ತಾಸು ಆಯ್ತು ನಿಂದು.
ನಿ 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 ನಿಮ್ಮ ಮನೇಲಿ ಏ ಏ ಏ ಎಂತ ಕ ಕ
ಕಪ್ಪಡ ಸೊಳಕ್ ಬಾ, ಕಪ್ಪಡ ಸೊಳಕ್.
ಕಪ್ಪು ಕೆಲಸ.
ಈಗ ಆ ಶಕ್ತಿ ನಿನ್ನಲ್ಲಿಲ್ಲ.
ನಾವು ಕಪ್ಪಡ ಸೊಳಕ್ ಹಾ ಅಂತೀನಲ್ಲಿವ.
ಬಟ್ಟೆ ಬಟ್ಟೆ ತೊಳೆಯಕ್ ಬಾ.
ಹಾ ಕಪ್ಪಡ ಸೊಳಕ್ ಹೋದ್ರ ಹಾ ಅಂತೀನಲ್ಲಿವ.
ಅವಂಗೆ ಬಟ್ಟೆ ತೊಳೆಯೋದಂದ್ರೆ ಬಹಳ ಇಷ್ಟ. ಏ ಬಟ್ಟೆ ತೊಳೆಯೋದು, ಪಾತ್ರೆ ತಿಕ್ಕೋದು.
ನಿಂಗೆ ನಾ ಏನು ಹೇಳಿದೆ?
ನನಗೇನು ಹೋಗ್ಬೇಡ, ಚರಂಡಿ ಐತೆ ಅಲ್ಲಿ, ಚರಂಡಿ ಐತೆ ಅಲ್ಲಿ ಹೋಗ್ಬೇಡ.
ಕಪ್ಪಡ ಸೊಳಕಲ್ಲ.
ಹಿಡ್ಕೊಳ ಅವನು ಹೋದ ಅಲ್ಲಿ.
ಕೇಳ, ಏ ಇಲ್ಲಿ ಕೇಳ, ಇಲ್ಲಿ ಕೇಳ, ನಾ ಹೇಳ್ತೀನಿ ಕೇಳ.
ಏನ್ ಮಾಡತ್ತೀನಿ ಅವನಿಗೆ?
ಏನ್ ಮಾಡ್ತೀರಿ?
ಏ ಏನ್ ಮಾಡ್ತಿದೀಯೋ?
ಅಲ್ಲಿ ಏ ನೀವು ಎರಡು ಜನ ಕೂಡ ನಂಗೆ ಏನ್ ಮಾಡ್ತೀರಿ? ಅಲ್ಲಿಗೆ ಕಂಡಿಡ್ತೀರೇನೋ?
ಅಲ್ಲ, ನಾನು ಅವನಿಗೆ ಕರ್ಕೊಂಬ ಅಂದೆ, ಅವನೇನ್ ಮಾಡ್ತಿದ್ದಾನೆ ನಿನಗೆ?
ನಿ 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 ಬಿ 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 ಸಾಯ್ತಿದ್ಯೋ ಹಲೋ
ಓ ನಾ ಬಿಚ್ಚಾಯ್ತಿದೆ, ನಾ ಸತ್ರ ಅದಕ್ಕೆ ಮಾತ್ರ ಗಾನನೇ ಆಗಿತ್ತು.
ಅಷ್ಟ್ ಚರಂಡಿಗೆ ಇವ ಬಿದ್ದು ಸಾಯ್ತಾನಂತ. ನಾ ಎಲ್ಲಾರ ಹೋಗಿ ಹಾಳು ಬೀಳ್ಲಿ ಅಂತೀನಿ, ಇವ ಮತ್ತೆ ಹೋಗಿ ಹಿಡ್ಕೊಂಬರಕತ್ತಾನ.
ಕೆಲಸ ಮಾಡು.
ನಿ ನಿ ನಿ
ಅವಾಜೇನಿಲ್ಲ ಅಲ್ಲ, ಇವ್ರು ಸತ್ತೋದ್ರೇನಾ? ಅಯ್ಯೋ ದೇವ್ರೆ, ಬಾವಿಲಿ ಬಿದ್ದು ಸತ್ರ? ಅಯ್ಯೋ ನಾವು ಪತ್ತಿಲ್ಲ ಅವರು. ಏ ಏ ಹಾ ಕೆಲಸ ಮಾಡಿ ನೀನು, ನೀನು ಸೀದಾ ಮನೆ ಹೋಗಿ ಕೆಲಸ ಮಾಡು.
ಬರ್ತನವ ಇನ್ನ ನಾ ಹೋಗಿ
ಹಾ ಹೋಗ್ ಸಾಕು.
ನಾ ಹೋಗಿ ಬರ್ತನವ ಇನ್ನ.
ಅವನಿಗೆ ಕುಳ್ಳ, ಅವನಿಗೆ ಕಾಣಿಸುತ್ತೇನ ಹಂಗೆ ಹೇಳಿದ್ರ? ನೀನು ಮನೆಗೆ ಹೋಗೋ, ನಾನು ಬರ್ತೀನಿ.
ನಾ ನಾ ನಾ.
ಹಾ ನೀವಾಗ ನೀವು.
ಓ ಓ ಓ ಓ.
ಹಾ ನೀವು ನೀವು.
ಅಪ್ಪ ಇಬ್ರು ಒಳ್ಳೆ ಜೋಡಾದ್ರಪ್ಪ ನನಗೆ ಇವತ್ತು. ಇವತ್ತು ಭಾರಿ ಚೆನ್ನಾಗಿ ಸಿಕ್ಕ್ರಿ ಇವ್ರಿಬ್ರು. ಏನ್ ಬಾ ಬಾ ಬಾ, ಹೋಗ್ ಮೊದ್ಲು. ಹಾ ನಡಿ. ಅಯ್ಯಯ್ಯ, ಇದು ನೋಡು ಹೆಂಗೈತಿ.
ಆ ಶಕ್ತಿ ನಿನ್ನಲ್ಲಿಲ್ಲ.
ಯಾರೋ ಹೋದಂಗಾಯ್ತು, ಯಾರೋ ನಾನು ಹೆಂಡತಿ ಹೋಯ್ತಾ ಹೋದ್ನಾ?
ನಾನು ಇಲ್ಲೇ ಇದ್ದೀನಿ.
ಓ ನೀ ಇಲ್ಲೇ ಸತ್ತಿ, ನೀ ಇಲ್ಲೇ ಸಾಯೋಳ, ನಂಗೆ ಸಾಯಿಸೋರಿಗೂ.
ನಿನ್ನ ಸಾಯಿಸಿ ನಾ ತೋರ್ತೆ, ನಾ ಯಾಕೆ ಸಾಯ್ಲಿ ಫಸ್ಟ್?
ಒಂದು ಕೆಲಸ ಮಾಡು, ಕೋಟೆಲ್ಲ ಹಾಕಾಗಿದ ಈಗ ಬಂದಾಗ ಒಂದು ಏನಾರು ಒಂದು ಮಾತ್ರ ನಂಗೆ ಕೊಂಡ್ಕೊಂಡು ಹೋಗುವ.
ಏನು? ಹಾ, ನಿನಗೆ ಸಂತೋಷ ಮಾಡ್ಬೇಕು.
ಭಾಳ ಭಾಳ ಹೊತ್ತು ಕೊಡೋದು ಬೇಡ ಇಲ್ಲಿ.
ಬೇಡ ಬೇಡ ಬೇಡ, ಸ್ವಲ್ಪನೇ.
ಶಿರಸಿನ್ಯಾಗ ರವ್ವನ ಬಿಡ.